ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की।
बोलो भारत माता की जय। वंदे मातरम, वंदे मातरम। ಬೇಕೇ ಬೇಕು.
ಬೆಕ್ಕಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ ನಂಬರ್ 96 ಕಟ್ಟಡ ಕೆಡವು ಆದೇಶ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತ್ ಅಂಗನವಾಡಿ ಕೇಂದ್ರ ಸಂಖ್ಯೆ 96 ಸರ್ವೆ ನಂಬರ್ 16ರಲ್ಲಿ ನಿರ್ಮಾಣವಾಗಿದ್ದು ಸದರಿ ಸರ್ವೆ ನಂಬರ್ 16 ಬೆಕ್ಕಿನಕೆರೆ ಈಗಾಗಲೇ ಸಾರ್ವಜನಿಕ ಕಟ್ಟಡಗಳಾದ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ, ಧ್ಯಾನೇಶ್ವರ ಮಂದಿರ, ರಸ್ತೆ, ಗಟರ, ನಗರಸಭೆ ದೇವಸ್ಥಾನ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಬೆಕ್ಕಿನಕೆರೆ ಅಂಗನವಾಡಿ ಕೇಂದ್ರ ಸಂಖ್ಯೆ 97, ಸಮುದಾಯ ಶೌಚಾಲಯ, ವಿದ್ಯುತ್ ಕಂಬಗಳು ಎಲ್ಲವೂ ಇಲ್ಲಿವರೆಗೆ ಸರ್ವೆ ನಂಬರ್ 16ರಲ್ಲಿ ನಿರ್ಮಾಣವಾಗಿದ್ದು ಹಿಂದಿನ ದಾಖಲೆ ಪ್ರಕಾರ ಸದರಿ ಸರ್ವೆ ನಂಬರ್ 16 ಜಾಗವು ಇನಾಮದಾರ ಕುರಂದವಾಡ ಸರ್ಕಾರ 1992ರಿಂದ 2007ರಲ್ಲಿ ನಾಗೋಜಿರಾವ್ ಸುಂಬಾಜಿರಾವ್ ದೇಸಾಯಿ, 2007ರಿಂದ 2011ರವರೆಗೆ ಬಾಳಾರಾವ್ ದೇಸಾಯಿ, 2011ರಿಂದ ಇಲ್ಲಿಯವರೆಗೆ ಶ್ರೀ ಸುಧೀರ ಅಲಘೇಕೆರ ಇವರ ಹೆಸರಲ್ಲಿ ನೋಂದಾಗಿದ್ದು ಸುಮಾರು 50-60 ವರ್ಷಗಳಿಂದ ಸದರಿ ಜಾಗವು ಸಾರ್ವಜನಿಕವಾಗಿ ಉಪಯೋಗಿಸಲ್ಪಡ್ತಾ ಇದ್ದು ಇತ್ತೀಚಿನ ದಿನಗಳಲ್ಲಿ ಶ್ರೀ ಸುಧೀರ ಹಲಗೇಕರ ಇವರ ಹೆಸರಲ್ಲಿ ಆರ್ಟಿಸಿ ಉತ್ತರ ನೋಂದಾಗಿದ್ದು.
ಆಮೇಲೆ ಸರ್ಕಾರಿ ಆಸ್ಪತ್ರೆ ಇದೆ, ಅಂಗನವಾಡಿ ಕೇಂದ್ರ ಆಗಿದೆ, ಆಶ್ರಯ ಮನೆಗಳಾಗಿದೆ. ಆ ಎಲ್ಲಾ ಪ್ರದೇಶದೊಳಗ ಮಂದಿರ ಮತ್ತು ಸ್ಮಶಾನ ಕೂಡ ಇದೆ. ಅಂತ ಜಮೀನನ್ನ ಒಬ್ಬ ಖಾಸಗಿ ವ್ಯಕ್ತಿ ಹಲ್ಗೇಕರ ನಾವು ತಗೊಂಡು ಈಗ ಆ ಜಾಗ ಖಾಲಿ ಮಾಡ್ರಿ ಅಂತ ಬಂದಿದ್ದಾರೆ. ಈಗ ಅಲ್ಲಿ ಇರ್ತಕ್ಕಂತ ದೇವಸ್ಥಾನ ಕಮಿಟಿ ಸದಸ್ಯರು ನೋಟಿಸ್ ಕೊಡ್ಬೇಕು, ಆಶ್ರಯ ಮನೆ ಇದ್ದವ್ರಿಗೆ ಅವ್ರಿಗೆ ನೋಟಿಸ್ ಕೊಡ್ಬೇಕು, ಸ್ಮಶಾನ ಐತಿ ಅಲ್ಲಿ ಪಂಚಾಯತಿ ನೋಟಿಸ್ ಕೊಡ್ಬೇಕು. ಅವ್ರಿಗೇನು ಹೇಳಿಲ್ದನ ಹೋಗಿ ಅದನ್ನ ಖರೀದಿ ಮಾಡ್ಕೊಂಡ ತಂದಾಗೈತಿ ಅಂತ ಹೇಳ್ಕೇಸಿಂದ ಬಂದ ಇವತ್ತು ಅದನ್ನ ಖಾಲಿ ಮಾಡಂತ ಹೇಳ್ಕೇಸಿಂದ ತಕರಾರು ಮಾಡ್ತಾ ಇದ್ದಾರೆ. ಅದಕ್ಕೆ ಊರಿನ ಎಲ್ಲಾ ಜನ ಬಂದಾರ ಸರ್, ಯಾರು ಉಳಿದಿಲ್ಲ. ಇನ್ನೂ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹೊರಗೆ ಹೋಗಿದಾರೆ, ಬರ್ತಾರ. ಆದ್ರ ಇದು ತಕ್ಷಣ ತಾವು ಮುಂದಾಳತ್ವ ತಗೊಂಡು ಆ ಜಾಗ ಆ ಗ್ರಾಮಕ್ಕೆ ಬಿಟ್ಟು ಕೊಡ್ಬೇಕು, ಯಾವ ಒಬ್ಬ ಖಾಸಗಿ ವ್ಯಕ್ತಿ ಕೊಡುವಂತದ್ದಲ್ಲ. ಯಾಕಂದ್ರೆ ಅಲ್ಲಿ ಸಾವಿರಾರು ಜನ ಅದ್ರ ಲಾಭ ತಗೊಳ್ತಾರೆ. ಸರ್ಕಾರಿ ದವಾಖಾನೆ ಅದ ಅದೇ ಜಾಗದಾಗ ಸರ್ಕಾರದವ್ರು ಕಟ್ಟಿದಾರೆ, ಅಂಗನವಾಡಿ ಬಿಲ್ಡಿಂಗ್ ಆಗಿದೆ, ದೇವಸ್ಥಾನ ಕನ್ನಡ ಶಾಲೆ ಅದ, ನೂರಾರು ವರ್ಷಗಳಿಂದ ದೇವಸ್ಥಾನ ಅದಾವ ಅಲ್ಲಿ. ಅಂತ ಜಾಗ ಈಗ ಒಬ್ಬರೇ ಒಬ್ಬ ವ್ಯಕ್ತಿ ಯಾವ್ದೋ ಒಂದ್ ದಿವ್ಸ ಬಂದ್ ಅದನ್ನ ಖರೀದಿ ಮಾಡ್ಕೊಂತ ತನ್ನ ಸ್ವಂತಕ್ಕೆ ಬಳಸ್ಕೊತಾನಂತಂದ್ರೆ ಊರಿನ ಜನ ಅದಕ್ಕೆ ತಯಾರಿಲ್ಲ. ಅದಕ್ಕೆ ದಯಮಾಡಿ ಅಲ್ಲಿ ಗಲಾಟೆ ಆಗೋಕ್ಕಿಂತ ಮುಂಚೆನೆ ತಾವು ಒಂದ್ ಸಾರಿ ವಿಸಿಟ್ ಮಾಡಿ ಅಲ್ಲಿ ಸ್ಥಾನಿಕ ಚೌಕಶಿ ಮಾಡಿ ಅದು ಆ ಜನರಿಗೆ ಮತ್ತು ಪಂಚಾಯತಿ ಬಿಟ್ಟು ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಇಲ್ಲಪ್ಪ ಅಂತಂದ್ರೆ ಅಲ್ಲಿ ಜನ ಮತ್ತೆ ಗಲಾಟೆ ಆಗೋ ಸಾಧ್ಯತೆಗಳು ಬಹಳ ಇರುತ್ತೆ. ಯಾಕಂದ್ರೆ ಊರಿಗೆ ಸಂಬಂಧಪಟ್ಟಂತ ಸ್ಮಶಾನದ ನೂರಾರು ವರ್ಷದಿಂದ ಅಲ್ಲಿ ಹೆಣ ಹೋಗ್ತಿದ್ದಾರೆ. ದೇವಸ್ಥಾನದ ಆ ನಾಗನಾಥ ಮಂದಿರ ಅಂತೂ ಸುಮಾರು 100 ವರ್ಷಕ್ಕಿಂತ ಹೆಚ್ಚಿನ ಗ್ರಾಮ ದೇವಸ್ಥಾನ.
ಬ್ರಿಟಿಷ್ ಕಾಲದಾಗ ಕಟ್ಟಿದ್ದದ.
ತದನಂತರ ಅಂಗನವಾಡಿ 96 ಕಟ್ಟಡ ಅದೇ ಜಾಗದಲ್ಲಿ ನಿರ್ಮಾಣವಾಗಿದ್ದು ಶ್ರೀ ಸುಧೀರ ಹಲಗೇಕೆರೆ ಅವರು ಈ ಜಾಗದ ಬಗ್ಗೆ ಕೋರ್ಟ್ನಲ್ಲಿ ತಕರಾರು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ತರುವಾರ ಕೋರ್ಟ್ ಸದರಿ ಅಂಗನವಾಡಿ ಕಟ್ಟಡವನ್ನ ನೆಲಸಮ ಮಾಡೋಕೆ ಆದೇಶ ಮಾಡಿರ್ತಾರೆ. ಇಡೀ ಬೆಕ್ಕಿನಕೇರಿ ಗ್ರಾಮಸ್ಥರ ವಿನಂತಿ ಏನಂದ್ರೆ, ಇಷ್ಟು ವರ್ಷಗಳ ಕಾಲ ಸಾರ್ವಜನಿಕವಾಗಿ ಬಳಸಲ್ಪಟ್ಟ ಜಾಗವನ್ನ ಏಕಾಏಕಿ ಖಾಸಗಿ ಮಾಲೀಕರ ಹೆಸರಲ್ಲಿ ನೋಂದಾಯಿಸಲು ಹೇಗೆ ಸಾಧ್ಯ? ಇದರ ಕುರಿತು ಕಂದಾಯ ಇಲಾಖೆಯ ತನಿಖೆ ಕೈಗೆತ್ತಿಕೊಂಡು ತ್ವರಿತವಾಗಿ ಸಂಬಂಧಪಟ್ಟ ವಿಚಾರದ ಬಗ್ಗೆ ತಾವು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು, ಈಗಾಗಲೇ ಕೋರ್ಟ್ ಆದೇಶ ಜಾರಿಯಲ್ಲಿರೋದ್ರಿಂದ ಈ ಸಮಸ್ಯೆಯನ್ನ ತ್ವರಿತಗತಿಯಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಎಂದು ಪರಿಗಣಿಸಿ ಈ ಸಮಯವನ್ನ ಬಗೆಹರಿಸಬೇಕೆಂದು ಸಮಸ್ತ ಬೆಕ್ಕಿನಕೆರೆ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಕಳಕಳಿಯ ಮನವಿಯಾಗಿದೆ. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯಾಲಯಗಳಾದ ಎನ್ಆರ್ ಲಾತೂರ್, ವಕೀಲರಾದ ವಿನೋದ್ ಪಾಟೀಲ್, ಗಂಗಾಧರ ಶೇಗುಣಸಿ ಹಾಗೂ ಬೆಕ್ಕಿನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಮಾಜ ಮುಖಂಡರು ಉಪಸ್ಥಿತರಿದ್ದರು.
जमीन आमच्या हक्काची.
आमची जमीन आम्हाला मिळायलाच पाहिजे.
तो बाद दिसत.